ಸರಕಾರಿ ಅಧಿಕಾರಿಗಳು ಪ್ರಾಕ್ಟಿಕಲ್ ಆಗಿ ಚಿಂತನೆ ಮಾಡಿ ಕೆಲಸ ಮಾಡಬೇಕು, ಕೇವಲ ಸರಕಾರಕ್ಕೆ ಲೆಕ್ಕ ನೀಡುವ ಸಾಧನವಾಗದೆ ಫಲಾನುಭವಿಗಳಿಗೆ ಉಪಯೋಗವಾಗುವ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನು ಯೋಜನಾಬದ್ಧವಾಗಿ ಮಾಡಿ ಎಂದು ಶಾಸಕ ರಾಜೇಶ್ ನಾಯ್ಕ್ ಉಳಿಪ್ಪಾಡಿಗುತ್ತು ಹೇಳಿದರು. ಅವರು ತಾಲೂಕು ಪಂಚಾಯತ್ನ ಎಸ್ಜಿಎಸ್ವೈ ಸಭಾಂಗಣದಲ್ಲಿ ನಡೆದ ತಾಲೂಕು ಅಧಿಕಾರಿಗಳ ಕೆಡಿಪಿ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಬಂಟ್ವಾಳ ತಾಲೂಕಿನ ಒಂದು ಸರ್ಕಾರಿ ಶಾಲೆಯ ಜೊತೆಗೆ ಮಾದರಿ ಅಂಗನವಾಡಿಯನ್ನು ನಿರ್ಮಿಸುವ ಯೋಜನೆ ಇದ್ದು, ಅಂತಹ ಅವಕಾಶವಿರುವ ಜಾಗವನ್ನು ಗುರುತಿಸಿಕೊಡಿ, ಸಂಪೂರ್ಣ ವ್ಯವಸ್ಥೆ ಮಾಡಿಕೊಡುತ್ತೇನೆ ಎಂದು ಶಾಸಕರು ಹೇಳಿದರು.
ತಾಲೂಕು ಪಂಚಾಯತ್ ಲಿಂಕ್ ಡಾಕ್ಯುಮೆಂಟ್ನಲ್ಲಿ ಆರೋಗ್ಯ ಇಲಾಖೆಗೆ 19 ಲಕ್ಷ ಕಟ್ಟಡಗಳಿಗೆ ಅನುದಾನ ಇದೆ. ಅದರಲ್ಲಿ 4 ಲಕ್ಷ ರೂಪಾಯಿ ಆಯುಷ್ ಇಲಾಖೆಯವರಿಗೆ ಕೊಡಬೇಕಾಗುತ್ತೆ.
ಅದಾಗುವಾಗ ಇದೇ ಬರ್ತದೆ. ಅದಾಗುವಾಗ 8,000 ಉಡುಪಿಯಾಗಿ ಅದೇ ನೀರು ಕಡೆ ನೋಡಿ ಮಾಡಿಲ್ವಾ?
ಮಾಡಿಲ್ವಾ?
ಇಲ್ಲ ಅಂತ ಹೇಳ್ತಾರೆ, ನೀವು ಮಾಡಿದ್ರೆ ಅಂತ ಹೇಳ್ತಾರೆ.